ಕಾಡುದಾರಿಯಲ್ಲಿ ಕಾಲ್ನಡಿಗೆಯಲ್ಲಿ ಸಾಗುತ್ತಾ ಚಕ್ಕಡಿ ಗಾಡಿಯಲ್ಲಿ ಸರಂಜಾಮು ಹೇರಿಕೊಂಡು ಬರ್ತಾ ಇರುವ ಇವರೆಲ್ಲ ಬರಗಾಲದಿಂದ ಗುಳೆ ಹೊರಟವರಲ್ಲ. ಉತ್ತರ Karnataka ಭಾಗದ ವಿವಿಧ ಜಿಲ್ಲೆಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಜೊಯಿಡಾದ ಉಳವಿಯ ಚನ್ನಬಸವೇಶ್ವರ ರಥೋತ್ಸವಕ್ಕೆ ಬರ್ತಾ ಇರುವ ಭಕ್ತರು.
Karnataka ದ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿರುವಂತಹ ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕಿನ ಉಳವಿಯ ಚನ್ನಬಸವೇಶ್ವರ ರಥೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ.
ಉಳವಿಯ ಜಾತ್ರೆ ಎಂದ್ರೆ ಉತ್ತರ Karnataka ಭಾಗದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಬೆಳಗಾವಿ, ಹಾವೇರಿ, ಧಾರವಾಡ, ಗದಗ, ಬಾಗಲಕೋಟೆ ಸೇರಿದಂತೆ ಹಲವು ಕಡೆಗಳಿಂದ ಭಕ್ತರ ದಂಡು ಜಾತ್ರೆಯ ಸಲುವಾಗಿ ಉಳವಿಯತ್ತ ಹರಿದು ಬರುತ್ತೆ. ಹೀಗೆ ಬರುವ ಭಕ್ತರು ಐಷಾರಾಮಿ ವಾಹನದ ಬದಲು ಎತ್ತಿನ ಚಕ್ಕಡಿಯಲ್ಲಿ ಬರೋದು ವಿಶೇಷ. ಕೆಲವರು ಹರಕೆ ತೀರಿಸೋದಕ್ಕೆ ಚಕ್ಕಡಿ ಏರಿ ಬಂದ್ರೆ ಮತ್ತೆ ಹಲವರು ಪಾದಯಾತ್ರೆಯ ಮೂಲಕ ಬರ್ತಾರೆ. ಚನ್ನಬಸವೇಶ್ವರರಲ್ಲಿ ಪ್ರಾರ್ಥಿಸಿದ್ರೆ ಇಷ್ಟಾರ್ಥ ನೆರವೇರತ್ತೆ ಎಂಬ ದೃಢವಾದ ನಂಬಿಕೆಯೂ ಭಕ್ತರಲ್ಲಿದೆ.
ಅವಾಗ ಹಳ್ಳಿ ಮಂದಿ ಅವಾಗ ನಮ್ಮ ಅಜ್ಜಾರ ಕಾಲದಿಂದ ನಡ್ಕೋತ ಬರ್ತಿದ್ರು ರೀ. ಅವಾಗ ಅವ್ರ ಸಂಬಂಧ ನಾವು ಸುಮ್ಮ ಅದನ್ನ ಹಂಗೆ ನಶಿಸಿ ಹೋಗ್ಬಾರ್ದು ಅಂತ ಹೇಳ್ರಿ ಸುಮ್ಮ ಅವರು ಹೋಕಾರನ ನಾವು ಈಗ ಕಂಟಿನ್ಯೂ ನಾವು ಪಾದಯಾತ್ರೆ ಮಾಡತ್ತಿದ್ದೀವಿ. ಏನಿಲ್ಲ ರೀ, ಭಕ್ತರಿಗೆ ಎಲ್ಲ ಅನುಕೂಲತೆ ವ್ಯವಸ್ಥೆ ಇರ್ತೈತೆ ರೀ. ಇಲ್ಲಿ ಘಾಟ್ನ್ಯಾಗ ಅಲ್ಲಿ ಅನ್ನದಾಸೋಹ ಇರ್ತೈತೆ ರೀ. ಒಟ್ಟು ಉಳಿ ಚನ್ನಬಸವಣ್ಣ ಒಟ್ಟು ಎಲ್ಲರಿಗೂ ಚಲೋನ ಮಾಡ್ತಾನೆ ರೀ. ಒಟ್ಟು ನಡ್ಕೊಂಡ್ರೆ ಎಲ್ಲರಿಗೂ ಚಲೋನ ಮಾಡ್ತಾನೆ. ನಾವು 3 ದಿನದ ಹಿಂದೆ ಶನಿವಾರ ಸಂಜೆ ಕಡೆ ಬಿಟ್ಟಿದ್ದು ರೀ ಜಾಗ. ಬಂದು ಅಲ್ಲಿ ಬೈಲಹೊಂಗಲಕ್ಕೆ ಒಂದು ವಸ್ತಿ ಮಾಡಿದ್ರಿ. ನೆಕ್ಸ್ಟು ಇಲ್ಲಿ ಚಿಕ್ಕ ನಂದಿಹಳ್ಳಿ ಬಸವಣ್ಣ ಟೆಂಪಲ್ ಐತ್ರಿ. ಅಲ್ಲಿ ಬರ್ತಾ ಪಾದಯಾತ್ರೆ ಒಳಗೆ ಟೆಂಪಲ್ಗಳು ವಸ್ತಿ ಮಾಡ್ಕೋತ ಬಂದ್ವಿ. ದಾಸೋಹ ಮಾತ್ರ ಎಲ್ಲ ಕಡೆ ದಾಸೋಹ ಇರತೈತ್ರಿ. ಬರಾರಿಗೆ ಏನು ಅನುಕೂಲ ಅನಾನುಕೂಲತೆ ಏನಿಲ್ಲ ರೀ, ಎಲ್ಲ ಅನುಕೂಲ ಇರತ್ತೈತ್ರಿ.
ಜಾತ್ರೆಗೆ 8 ದಿನ ಬಾಕಿ ಇರುವಾಗಲೇ ತಮ್ಮ ಗ್ರಾಮಗಳಿಂದ ಹೊರಡುವ ಭಕ್ತರು ತಾವು ಸಾಕುವ ಎತ್ತುಗಳನ್ನ ಚಕ್ಕಡಿಗಾಡಿಯ ಮೂಲಕ ಕರೆತರ್ತಾರೆ. ಎತ್ತುಗಳಿಗೆ ಬೇಕಾಗುವ ಹುಲ್ಲು, ಮೇವುಗಳನ್ನ ಚಕ್ಕಡಿಯ ಮೇಲೆಯೇ ಹೊತ್ತು ತರ್ತಾರೆ. ಕುಟುಂಬ ಸಮೇತವಾಗಿ ಬರುವ ಭಕ್ತರು ದಾರಿಯ ಮಧ್ಯೆ ಅಲ್ಲಲ್ಲಿ ಟೆಂಟ್ಗಳನ್ನ ಹಾಕಿ ದಿನ ಕಳೀತಾರೆ. ಜಾತ್ರೆಗೆ ಬರುವ ಭಕ್ತರಿಗೆ ದಾರಿಯುದ್ದಕ್ಕೂ ಅಲ್ಲಲ್ಲಿ ದಾಸೋಹವನ್ನು ಕೂಡ ಮಾಡಲಾಗತ್ತೆ.
ಹಂಗೆ ಈಗ ಬರಾಕುಂತ ಸಾವಿರಾರು ಗಾಡಿ ಬರ್ತಾವೆ ರೀ ಹಿಂಬಾಲೆ. ಹಂಗೆ ರೀ ನಾವು ಬಂದು ಕ್ಯಾಸ್ 3 ದಿವ್ಸ ಆತ್ರಿ. ಊಟದೆಲ್ಲ ವ್ಯವಸ್ಥೆ ಎಲ್ಲ ಇಲ್ಲೇ ದಾಸೋಹದಾಗ ಮಾಡ್ತಾರೆ ರೀ. ನಮ್ಮದು ಹರಕೆ ಐತ್ರಿ, ಅದ್ರ ಸಂಬಂಧ ಪಾದಯಾತ್ರೆ ಮಾಡ್ಕೊಂಡ್ ಬರ್ತೇವೆ ರೀ. ಮೇವು ಗೀವು ಎಲ್ಲ ಗಾಡ್ಯಾಗ ಚಕಡ್ಯಾಗ ಕಟ್ಕೊಂಡ್ ಬಂದಿರ್ತೇವೆ ರೀ.
ಜಾತಿ ಅಂತಸ್ತಿನ ಭೇದವಿಲ್ಲದೆ ಗ್ರಾಮಸ್ಥರೆಲ್ಲ ಒಗ್ಗೂಡಿ ಕಾಲ್ನಡಿಗೆಯಲ್ಲಿ ಬರೋದು ಜಾತ್ರೆಯ ಮತ್ತೊಂದು ವಿಶೇಷ. ಹೀಗೆ ಒಗ್ಗಟ್ಟಾಗಿ ಬರುವ ಜನರು ಕಾಡುದಾರಿಯಲ್ಲಿ ಕಷ್ಟ ಸುಖ ಹಂಚಿಕೊಳ್ಳುತ್ತಾ ಸಾಕ್ತಾರೆ. ಟ್ರ್ಯಾಕ್ಟರ್ ಅಥವಾ ವಾಹನಗಳಲ್ಲಿ ಆಹಾರ ಸಾಮಗ್ರಿ ತಂದು ಕಾಡಿನ ನಡುವೆ ಅಡುಗೆ ಮಾಡಿ ಒಟ್ಟಾಗಿ ಸವಿತಾರೆ. ಉದ್ಯೋಗ ಉದ್ಯಮದ ನಿಮಿತ್ತ ಮಹಾನಗರಗಳಲ್ಲಿ ನೆಲೆಸಿದವರು ವಾರಗಳ ಕಾಲ ಕಾಡಿನ ನಡುವೆ ಕಾಲ ಕಳೆದು ಸಂಭ್ರಮಿಸ್ತಾರೆ.
ವರ್ಷ ನಾವು ಚನ್ನಬಸವೇಶ್ವರ, ಉಳವಿ ಚನ್ನಬಸವೇಶ್ವರ ಜಾತ್ರೆಗೆ ವರ್ಷ ಬರೋದು. ಪಾದಯಾತ್ರೆ ಆದ್ರೆ ಪಾದಯಾತ್ರೆ ಬರ್ತೀವಿ, ಇಲ್ಲಾಂದ್ರೆ ಟ್ರ್ಯಾಕ್ಟರು, ಕಾರು. ನಾವು ಬೆಂಗಳೂರಲ್ಲಿ ಇರೋದು, ಅಲ್ಲೆಲ್ಲ ಪೊಲ್ಯೂಷನ್ ಹೆಚ್ಚಿಗೆ, ಕಾರು ಬೈಕು ಇದ್ರಲ್ಲೇ ಓಡಾಡೋದು. ಸೊ ಇಲ್ಲಿ ಬಂದ್ರೆ ಒಂದ್ ಸ್ವಲ್ಪ ಪೀಸ್ ಸಿಗುತ್ತೆ, ಫ್ರೆಶ್ ಏರು, ಹುಡುಗರಿಗೂ ಒಂದ್ ಸ್ವಲ್ಪ ಚೇಂಜ್ ಅನ್ಸುತ್ತೆ.
ನೂರಾರು ಕಿಲೋಮೀಟರ್ ಕ್ರಮಿಸಿ ಬಂದಿರುವ ಭಕ್ತರು ಈಗಾಗಲೇ ಉಳವಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ವಾರಗಳ ಕಾಲ ತಮ್ಮೊಂದಿಗೆ ನಡೆದು ಬಂದ ಎತ್ತುಗಳನ್ನ ಆರೈಕೆ ಮಾಡ್ತಿದ್ದಾರೆ. ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ಪೂಜೆ ಅರ್ಪಿಸುತ್ತಿದ್ದಾರೆ. ದೇವಸ್ಥಾನದ ರಥಬೀದಿಯಲ್ಲಿ ಎತ್ತುಗಳ ಅಲಂಕಾರಕ್ಕೆ ಬಳಸುವ ಸಾಮಗ್ರಿಗಳ ಅಂಗಡಿಗಳು ಸಾಲು ಸಾಲಾಗಿ ತೆರೆದುಕೊಂಡಿವೆ. ಅಲ್ಲಿ ಭಕ್ತರಿಂದ ಖರೀದಿಯೂ ಜೋರಾಗಿದೆ. 12ನೇ ಶತಮಾನದ ವೇಳೆಗೆ ಕಲ್ಯಾಣದಿಂದ ಉಳವಿಗೆ ಬಂದಿದ್ದ ಚನ್ನಬಸವೇಶ್ವರರು ವಚನ ಸಾಹಿತ್ಯಗಳನ್ನ ಚಕ್ಕಡಿಯಲ್ಲಿ ತಂದು ಸಂರಕ್ಷಿಸಿದ್ದರು ಅಂತ ಹೇಳಲಾಗತ್ತೆ. ಇದೇ ಕಾರಣಕ್ಕೆ ಉತ್ತರ Karnataka ಭಾಗದ ಜನರು ಚಕ್ಕಡಿಯಲ್ಲಿ ಉಳವಿಗೆ ಬರುವ ರೂಢಿ ಬೆಳೆಸಿಕೊಂಡ್ರು ಎಂಬ ನಂಬಿಕೆ ಇದೆ. ಅದೇ ಪದ್ಧತಿಯನ್ನ ಭಕ್ತರು ಇಂದಿಗೂ ಉಳಿಸಿಕೊಂಡು ಬಂದಿದ್ದಾರೆ ಎನ್ನುತ್ತಾರೆ ಉಳವಿ ಚನ್ನಬಸವೇಶ್ವರ ಟ್ರಸ್ಟ್ ಸದಸ್ಯರು.
12ನೇ ಶತಮಾನದಲ್ಲಿ ವಚನ ಸಾಹಿತ್ಯವನ್ನು ಚಕ್ಡಿಯಲ್ಲಿ ತಗೊಂಡ್ಬಂದ್ರು ಅನ್ನುವಂಥ ಒಂದು ಇದಿದೆ. ಆದ ಕಾರಣ ಎಲ್ಲ ಉತ್ತರ Karnataka ದ ಭಾಗದ ಜನರು ಚಕ್ಕಡಿಗಳನ್ನು ತೆಗೆದುಕೊಂಡು ಈ ಚನ್ನಬಸವಣ್ಣರ ಜಾತ್ರಾ ಮಹೋತ್ಸವಕ್ಕೆ ಬರುವಂಥ ಒಂದು ವಾಡಿಕೆ ಇನ್ನೂ ಚಾಲ್ತಿಯಲ್ಲಿದೆ.
ಒಟ್ನಲ್ಲಿ ಉಳವಿ ಜಾತ್ರೆ ಭಕ್ತರಲ್ಲಿ ಸರಳ ಜೀವನದ ಸಂದೇಶ ಸಾರುವ ಜೊತೆಗೆ ಹಳೆಯ ಸಂಪ್ರದಾಯಗಳನ್ನ ಜೀವಂತವಿರಿಸುವ ಜನರ ಪ್ರಯತ್ನವನ್ನ ಎತ್ತಿ ತೋರಿಸ್ತಿದೆ.